ಇನ್ನು ಶಾಸಕ subbareddy ಆಯ್ಕೆ ಅಸಿಂಧು ಆದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕರ ಪರ ಪ್ರಿಯಾಂಕ್ ಖರ್ಗೆ ಬ್ಯಾಟಿಂಗ್ ಬೀಸಿದ್ದಾರೆ. ಅಫಿಡವಿಟ್ ಸಮಸ್ಯೆ ಆಗದೆ ಸುಪ್ರೀಂ ಕೋರ್ಟ್ಗೆ ಅವರು ಹೋಗ್ತಾರೆ ಅಂತ ಹೇಳಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ subbareddy ಕೂಡ, ಅಂದ್ರೆ ಅಸಿಂಧು ಶಾಸಕ ಏನಿದ್ದಾರೆ ಅವರು ಕೂಡ ಹೇಳಿದ್ರು, ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತೀನಿ, ಅಲ್ಲಿ ನ್ಯಾಯ ಪಡೆದುಕೊಳ್ತೀನಿ, ಈ ಕುರಿತು ವಕೀಲರೊಂದಿಗೆ ಸುದೀರ್ಘ ಸಮಾಲೋಚನೆಯನ್ನ ನಾನು ನಡೆಸಿದ್ದೀನಿ ಅಂತ ಹೇಳಿ ಹೇಳ್ತಾ ಇದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕ್ ಖರ್ಗೆ ಮಾತನಾಡಿದ್ದಾರೆ. ಒಂದು ಕಡೆ ತಪ್ಪು ಆಸ್ತಿ ವಿವರ ನೀಡಿದ್ದಕ್ಕೆ ಆಯ್ಕೆ ರದ್ದತಿ, ಪ್ರತಿಸ್ಪರ್ಧಿ ಮುನಿರಾಜು ಕೂಡ ವಿಜೇತ ಅಲ್ಲ ಅಂತ ಹೇಳಿ ಹೈಕೋರ್ಟ್ ಆದೇಶದ ಕಾರಣ ಸದ್ಯಕ್ಕೆ ಒಂದು ಕಡೆ ಕ್ಷೇತ್ರ ಖಾಲಿಯಾಗಿದೆ. ಹಾಗಾಗಿ ಶಾಸಕ subbareddy ಅಸಿಂಧು ಆದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತಾರೆ, ಅಲ್ಲಿ ಏನೋ ಒಂದು ಸ್ವಲ್ಪ ಗೊಂದಲ ಇದೆ, ಅದೆಲ್ಲವೂ ಕೂಡ ಸರಿಯಾಗುತ್ತೆ, ಅಫಿಡವಿಟ್ ಸಮಸ್ಯೆ ಆಗದೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಮೊರೆ ಹೋಗ್ತಾರೆ ಹೀಗಂತ ಹೇಳಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಪರವಾಗಿ ಬ್ಯಾಟ್ ಬೀಸಿದ್ದಾರೆ.
ಅವರ ಶಾಸಕ ಸ್ಥಾನನೇ ಅನರ್ಹರಾಗಿದೆ ಸರ್.
ನೋಡೋಣ, ಅದೇ ಏನೋ ಅದು ಅಫಿಡವಿಟ್ ಸಮಸ್ಯೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತಾರೆ, ಅದೇನಿದೆ ಚೆಕ್ ಮಾಡಿ. ನನಗೂ ಸಂಪೂರ್ಣವಾದಂಥ ಮಾಹಿತಿ ಅದ್ರ ಬಗ್ಗೆ ಇಲ್ಲ. ಅದು
ಶಾಸಕ subbareddy ಅವರ ಶಾಸಕ ಸ್ಥಾನನೇ ಅನರ್ಹರಾಗಿದೆ ಸರ್.
ನೋಡೋಣ, ಅದೇ ಏನೋ ಅದು ಅಫಿಡವಿಟ್ ಸಮಸ್ಯೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತಾರೆ, ಅದೇನಿದೆ ಚೆಕ್ ಮಾಡಿ. ನನಗೂ ಸಂಪೂರ್ಣವಾದಂಥ ಮಾಹಿತಿ ಅದ್ರ ಬಗ್ಗೆ ಇಲ್ಲ. ಅದು.
ಶಾಸಕ subbareddy ಅವರ ಶಾಸಕ ಸ್ಥಾನನೇ.
ಸುದ್ದಿ.